Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸಂಡೇ, ಯುಗಾದಿ ಹಬ್ಬ ಇದೆ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ಬೇವು ಬೆಲ್ಲ ತಿನ್ನೋದ್ರ ಮೂಲಕ ಈ ಹಬ್ಬನ ಶುರು ಮಾಡೋಣ. ಹಾಗೇನೆ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡೂ ಕೂಡ ಸಮನಾಗಿ ಬರಲಿ. ಹಾಗೇನೆ ಕಹಿ ಅಂತ ಹೇಳಿದ್ರೆ ಬೇವು, ಸಿಹಿ ಅಂತ ಹೇಳಿದ್ರೆ ಬೆಲ್ಲ, ಎರಡೂ ಕೂಡ ಸಮನಾಗಿರ್ಬೇಕು. ಹಾಗೇನೆ ಪರ್ಸನಲಿ ನನ್ನ ಜೀವನದಲ್ಲಿ ಕಹಿ ಅಂತ ಹೇಳೋದು ತುಂಬಾ ಕಡಿಮೆ ಇರ್ಲಿ, ಸಿಹಿ ಅಂತ ಹೇಳೋದು ತುಂಬಾ ಜಾಸ್ತಿ ಇರ್ಲಿ ಅಂತ ಕೇಳ್ಕೊತೀನಿ ನಾನು. ಹಾಗೇನೆ ಇವಾಗ ಬೆಳಿಗ್ಗೆಯಿಂದ ಎದ್ದು ಸ್ವಲ್ಪ ಎಲ್ಲಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಆಗಿತ್ತು. ಇವತ್ತು ಹಾಗೇನೆ ಸುಮ್ಮನೆ ಸ್ವಲ್ಪ ಎಲ್ಲಾನು ಹಾಗೇನೆ ಹಬ್ಬ ಅಲ್ವಾ, ಕ್ಲೀನ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಮೋಕ್ಷಿ ಒಬ್ಬ ಎದ್ದಿದ್ದಾನೆ, ಇನ್ನ ರಿಷು ಕೂಡ ಮಲಗಿದ್ದಾನೆ. ಸೊ ಅಷ್ಟರಲ್ಲೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದ್ದಾಯ್ತು. ಟಿಫನ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನಿದ್ರು ಹುಡುಗರಿಗೆ ಸ್ನಾನ ಮಾಡಿಸಿ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಅದಾದ್ಮೇಲೆ ನೆಕ್ಸ್ಟ್ ಪೂಜೆ ಅಡುಗೆ ಅಂತ ಇದ್ದೇ ಇರುತ್ತೆ. ಇವತ್ತು ತುಂಬಾನೇ ಸಾಕಷ್ಟು ಕೆಲಸಗಳಿದೆ. ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಮತ್ತೆ ಯುಗಾದಿ ಹಬ್ಬ ಅಂತ ಹೇಳಿದ್ರೆ ನಮ್ಮ ಹಿಂದೂಗಳ ಹಬ್ಬ. ಇದನ್ನ ತುಂಬಾ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡ್ಬೇಕು ನಾವು. ಹಾಗಾಗಿ ಮಾಡ್ತಾರೆ ಕೂಡ. ಯುಗಾದಿ ಹಬ್ಬ ಅಂತ ಹೇಳಿದ್ರೆ ಹೊಸ ವರ್ಷದಷ್ಟೇನೆ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಯುಗಾದಿ ಹಬ್ಬ ಏನ್ ಬರುತ್ತೆ ಇದೇ ನಮ್ಗೆ ಹೊಸ ವರ್ಷ ಅಂತ ಹೇಳ್ಬೋದು. ಆ ಕ್ಯಾಲೆಂಡರ್ ಪ್ರಕಾರ ನಾವು ಜನವರಿ ಮಂತ್ ಅಲ್ಲಿ ಹೊಸ ವರ್ಷನ ಸೆಲೆಬ್ರೇಟ್ ಮಾಡೋದು. ಸೊ ಮೇಯ್ನ್ ಹೇಳ್ಬೇಕು ಅಂದ್ರೆ ಯುಗಾದಿಯಿಂದನೇ ನಮ್ಗೆ ಹೊಸ ವರ್ಷ ಶುರುವಾಗೋದು ಅಂತ ಹೇಳ್ತಾ, ಇವತ್ತು ಯುಗಾದಿ ಹಬ್ಬ ಅಂತ ಹೇಳಿದ್ರೆ ಸ್ಪೆಷಲ್ ಅಂತ ಹೇಳಿದ್ರೆ ನೋಡೋಣ ಏನ್ ಮಾಡೋಣ ಅಡ್ಗೆನ ಅಂತ ಅನ್ಕೊಂಡಿದೀನಿ. ಆದ್ರೆ ಒಬ್ಬಟ್ಟಂತೂ ಇದ್ದೇ ಇರುತ್ತೆ, ಕಾಮನ್ ಆಗಿ ಸ್ವೀಟ್ ಇರ್ಲೇಬೇಕಲ್ವಾ. ಹಾಗಾಗಿ ಯುಗಾದಿ ಹಬ್ಬದ ಟೈಮಲ್ಲಿ ಮಾಡುವಂಥದ್ದು ಒಬ್ಬಟ್ಟು ಮಾಡೋಣ. ಅದನ್ನು ಕೂಡ ಪ್ರಿಪೇರ್ ಮಾಡ್ಬೇಕು. ಇನ್ನು ತುಂಬಾನೇ ಕೆಲ್ಸಗಳಿದೆ. ಹೇಗೋಗುತ್ತೆ ನೋಡೋಣ ಇವತ್ತಿನ ದಿನ.
ಇನ್ನು ಮನೇಲಿ ಸ್ವಲ್ಪ ಬಾಳೆಹಣ್ಣು ಇತ್ತು, ಅದನ್ನು ಸ್ವಲ್ಪ ಎತ್ತಿಡ್ತಾ ಇದೆ ಬಾಸ್ಕೆಟ್ಗೆ. ಈ ಬಾಸ್ಕೆಟ್ ಬಂದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆಯೇ ತುಂಬ ಕ್ವಾಲಿಟಿ ಇದೆ ಅಂತ. ಹಾಗೆಯೇ ಇದು ಬಂದು ನಾನು ಮೀಶೋನಲ್ಲಿ ತರಿಸ್ಕೊಂಡಿದ್ದು. ಸ್ವಲ್ಪ ಈಚೆ ಎಲ್ಲ ಇಟ್ಟರೆ ಸ್ವಲ್ಪ ಏನಾಗುತ್ತೆ, ಸಣ್ಣ ಸಣ್ಣದು ನೊಣ ಆ ರೀತಿ ಎಲ್ಲ ಸ್ವಲ್ಪ ಹಣ್ಣುಗಳ ಮೇಲಾಗಿರ್ಬೋದು, ತರಕಾರಿ ಮೇಲೆ ಈಚೆ ಇಟ್ಟಾಗ ಕೂತ್ಕೊಳ್ಳೋದು ಸಹಜ. ಹಾಗಾಗಿ ಇದರಲ್ಲಿ ನಾನು ಹಾಕಿಟ್ಬಿಡ್ತೀನಿ. ಫ್ರೂಟ್ಸ್ಗಳಂದರೆ ಆಲ್ಮೋಸ್ಟ್ ಇವಾಗ ಫ್ರಿಡ್ಜಲ್ಲಿ ಇಡ್ತಾ ಇಲ್ಲ ನಾನು. ಆಲ್ಮೋಸ್ಟ್ ಬೇಗ ಹಾಳಾಗುವಂಥವಿದ್ದರೆ ಫ್ರಿಡ್ಜಲ್ಲಿ ಇಡ್ತೀನಿ, ಇಲ್ಲ ಅಂತ ಹೇಳಿದ್ರೆ ಡೈಲಿ ತೊಗೊಂಡು ತಿನ್ನುವಂಥವು ಆ ರೀತಿ ಇದ್ದಾಗ ಮಾತ್ರ ನಾನು ಈ ರೀತಿ ಬ್ಯಾಸ್ಕೆಟಲ್ಲಿ ಹಾಕಿ ಇಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಇದು. ಇನ್ನು ಬಾಳೆಹಣ್ಣು ನೋಡ್ತಿರ್ಬೋದು, ಒಂದಿನ ಈಚೆ ಇಟ್ಟರು ಬೇಗನೆ ಕಪ್ಪಾಗ್ಬಿಡುತ್ತೆ. ಈ ರೀತಿ ಕಪ್ಪಾದಾಗ ತಿನ್ನೋದಿಕ್ಕೂ ಅಷ್ಟು ಮನಸ್ಸಾಗಲ್ಲ. ಹಾಗಾಗಿ ಈ ಬಾಳೆಹಣ್ಣ, ಕಪ್ಪಾಗಿರುವಂಥ ಬಾಳೆಹಣ್ಣ ಬಳಸ್ಕೊಂಡು ನಾನು ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ, ತಪ್ಪದೆ ನೋಡಿ. ಹಾಗೆಯೇ ಇನ್ನು ನೆಕ್ಸ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಸ್ವಲ್ಪ ಹುಡುಗರಿಗೆಲ್ಲ ಸ್ವಲ್ಪ ಎಣ್ಣೆಲಿ ಮಸಾಜ್ ಮಾಡೋಣ, ಸ್ವಲ್ಪ ತಲೆಗೆ ಮೈಗೆಲ್ಲ ಹಾಕೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ. ಈ ರೀತಿ ಎಣ್ಣೆ ಸ್ನಾನನ ವರ್ಷಕ್ಕೊಂದ್ಸಲ ತಪ್ಪದಂತಲೇ ಮಾಡ್ತೀನಿ. ಹಾಗೆಯೇ ಇದನ್ನು ಎಣ್ಣೆ ಸ್ನಾನ, ಅಭ್ಯಂಜನ ಸ್ನಾನ ಅಂತಲೂ ಕೂಡ ಕರೀತಾರೆ. ಹಾಗೆಯೇ ಈ ಹರಳೆಣ್ಣೆ ಹಚ್ಚುವಾಗ ಎಷ್ಟು ತರಲೆ ಮಾಡ್ತಿರ್ತಾರೆ ನೋಡ್ತಿರ್ಬೋದು, ಎಷ್ಟು ಮಾತಾಡ್ತಾರೆ, ಅದು ಬೇಡ ಇದು ಬೇಡ, ಅಲ್ಲಿ ಹಾಕ್ಬೇಡ ಇಲ್ಲಿ ಹಚ್ಬೇಡ ಅಂತ ಬರೀ ಮಾತುಗಳೇ ಆಗೋಯ್ತು ಅವ್ರು ಕೂರಿಸ್ಕೊಂಡಾಗಿಂದ. ಈ ಥರ ಎಲ್ಲ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದರೆ ಸ್ವಲ್ಪ ಇರಿಟೇಟ್ ಅಂತ ಹೇಳ್ಬೋದು ಅವರಿಗೆ. ಆದರೂ ಬಿಟ್ಟನ ನಾನು ಬಿಡಲಿಲ್ಲ. ಫುಲ್ಲು ಕೈ ಕಾಲಿಗೆ, ಮುಖಕ್ಕೆ, ತಲೆಗೆ ಎಲ್ಲ ಕೂಡ ಹಚ್ಚಿದ್ದಾಯಿತು. ಫುಲ್ ಮಸಾಜೇ ಮಾಡಿಬಿಟ್ಟೆ ಅಂತ ಹೇಳ್ಬೋದು ಇಬ್ರಿಗೂ. ಇನ್ನು ನೆಕ್ಸ್ಟು ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ತೋರಣನ ರೆಡಿ ಮಾಡಿಕೊಂಡೆ. ಈ ಎಲೆಗಳೇನಿತ್ತು ಮಾವಿನ ಎಲೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿತ್ತು, ಪರವಾಗಿಲ್ಲ ಓಕೆ ಅಂತ ಹೇಳಿಬಿಟ್ಟು ಆ ಎಲೆಯಲ್ಲಿ ನಾನು ಸಣ್ಣದಾಗೇ ಸ್ವಲ್ಪ ಚಿಕ್ಕದಾಗೇ ತೋರಣನ ರೆಡಿ ಮಾಡಿಕೊಂಡೆ. ಹಾಗೆ ಬಾಗಿಲಿಗೂ ಕೂಡ ಕಟ್ಬಿಟ್ಟು ಮತ್ತು ಬೇವಿನ ಸೊಪ್ಪು ಏನಿದೆ ಇದನ್ನು ಕೂಡ ಕಟ್ತಾ ಇದ್ದೀನಿ. ಮೇಯ್ನು ಯುಗಾದಿ ಹಬ್ಬದಲ್ಲಿ ಬೇವಿನ ಸೊಪ್ಪು ಕಟ್ಟಲೇಬೇಕು. ಮನೆಗೆ ಬರುವಂಥ ದುಷ್ಟಶಕ್ತಿಗಳೇನಿದೆ ಅದು ಬಾಗಿಲಲ್ಲೇ ತಡೆ ಹಿಡಿಯುತ್ತೆ ಅಂತ ಹೇಳಿ ಇದನ್ನು ಕಟ್ಟೋದು.
ಫ್ರೆಶ್ ಎಲ್ಲ ಆಗಿದ್ದಾಯ್ತು. ಇವಾಗ ಪೂಜೆ ಸಾಮಾನೆಲ್ಲ ತೊಳ್ಕೊಂಡೆ, ಇವತ್ತೇನೆ ತೊಳ್ಕೊಂಡೆ ನಾನು. ಅಂದರೆ ಮೊನ್ನೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ನೆನ್ನೆ ಅಮಾವಾಸ್ಯೆ ಅಂತ ಏನು ಕಲಶ ಆ ಥರ ಕಲಶ ಏನು ಇಟ್ಟಿಲ್ಲ ನಾನು. ಇನ್ನು ಫೋಟೋ ಅದೆಲ್ಲ ಕ್ಲೀನ್ ಮಾಡಕ್ಕೆ ಹೋಗ್ಲಿಲ್ಲ ನೆನ್ನೆ, ಹಾಗೆ ಪೂಜೆ ಮಾಡ್ಕೊಂಡಿದ್ದೆ. ಇನ್ನು ಇವತ್ತು ಹಬ್ಬದ ದಿನ ಅಂದ್ಬಿಟ್ಟು ಫುಲ್ ಎಲ್ಲ ದೇವ್ರನ್ನೇ ಮತ್ತೆ ದೀಪಗಳೆಲ್ಲ ತೊಳೆದಿದ್ದಾಯ್ತು, ಫುಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಬೇಕು ಫ್ರೆಂಡ್ಸ್. ಆಗಲೇ ಟೈಮ್ ಓಡ್ತಾನೆ ಇದೆ, ಎಷ್ಟು ಬೇಗ ಓಡುತ್ತೆ ಹಬ್ಬದ ಟೈಮಲ್ಲಿ ಏನು ಗೊತ್ತಾಗಲ್ಲ. ಇನ್ನು ಅಡುಗೆ ಪ್ರಿಪೇರ್ ಮಾಡಬೇಕು, ಟೈಮ್ ಆಗ್ತಾ ಇದೆ ಆಲ್ರೆಡಿ. ಇನ್ನು ಗ್ಯಾಸ್ ಬೇರೆ ಖಾಲಿ ಆಗ್ಬಿಟ್ಟಿದೆ, ಇನ್ನೊಂದು ಹಾಫ್ ಆನ್ ಅವರ್ ಬರುತ್ತೆ ಅಂತ ಅನ್ಕೊಂತೀನಿ. ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಬಿಡೋಣ, ಆಮೇಲೆ ಅಡುಗೆ ಮಾಡೋಣ. ಇವತ್ತು ಹೇಗಿದ್ರು ಲೇಟೇ ಊಟ ಅಂತ ಹೇಳ್ಬಿಟ್ಟು ಇವತ್ತು ಹೇಗಿದ್ರು ಅಡುಗೆ ಮಾಡೋದು ಕೂಡ ಲೇಟ್ ಆಗುತ್ತೆ. ಇನ್ನು ನಾನು ಬಂದು ಕುರ್ತಾನೆ ಹಾಕೊಂಡಿದ್ದೀನಿ. ಸ್ಯಾರಿ ಎಲ್ಲ ಹಾಕೊಂಡು ಕೆಲಸ ಮಾಡೋದು ಅಡುಗೆ ಮಾಡೋದು ಅಷ್ಟು ಕಂಫರ್ಟಬಲ್ ಅನ್ಸಲ್ಲ. ಸೊ ಹಾಗಾಗಿ ಎಲ್ಲೂ ಹೋಗಲ್ಲ ಅಂತ ಮನೇಲೇ ಇರ್ತೀವಲ್ಲ, ಹಾಗಾಗಿ ಕುರ್ತಾನೆ ಹಾಕೊಂಡಿದ್ದೀನಿ.
ಇನ್ನು ದೇವ್ರ ಮನೆಯೂ ಕೂಡ ನಾನು ಇವತ್ತೇ ಕ್ಲೀನ್ ಮಾಡಿಕೊಂಡೆ. ಏನಕ್ಕೆ ಅಂತ ಹೇಳಿದ್ರೆ ಫುಲ್ಲು ಡೀಪ್ ಕ್ಲೀನ್ ಅಂತ ಏನಿಲ್ಲ, ಡೀಪ್ ಕ್ಲೀನ್ ಅಂತ ಆ ಥರ ಎಲ್ಲ ಇದ್ದಾಗ ನಾನು ಹಬ್ಬದ ಒನ್ ಡೇ ಮತ್ತು ಟೂ ಡೇಸ್ ಈ ರೀತಿ ಇದ್ದಾಗ ಡೀಪ್ ಕ್ಲೀನ್ ಅಂತ ಆ ರೀತಿ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಹಬ್ಬದ ದಿನ ಫ್ರೆಶ್ಶಾಗಿ ಎಲ್ಲನೂ ಒಂದು ಸಲ ಕ್ಲೀನ್ ಮಾಡಿ ತೊಳ್ಕೊಂಡು ದೀಪ ಎಲ್ಲ ದೀಪ ಹಚ್ಚೋದಷ್ಟೇ ಬಾಕಿ ಇರುತ್ತೆ. ಈ ರೀತಿ ಆದಾಗ ನಮಗೂ ಕೂಡ ಈಸಿ ಆಗುತ್ತೆ. ಆದರೂ ಇವತ್ತು ತುಂಬಾ ಲೇಟ್ ಆಗಿಬಿಡ್ತು, ಎಲ್ಲ ಕೆಲಸ ತುಂಬ ಲೇಟು ಅಂದರೆ ಲೇಟ್ ಆಗಿಬಿಡ್ತು. ಪೂಜೆ ಮಾಡಿದ ಲೇಟು, ಮತ್ತು ಟಿಫನ್ ಮಾಡಿದ ಲೇಟು, ಹಾಗೆ ಅಡುಗೆ ಪ್ರಿಪೇರ್ ಮಾಡಿದ್ದು ಲೇಟೇ. ಕೊನೆಗೆ ಹೇಳಬೇಕು ಅಂದರೆ ಹಬ್ಬ ಮಾಡಿ ಮುಗಿಸಿದ್ದು ಲೇಟು ಅಂತ ಹೇಳ್ಬೋದು. ಹಬ್ಬದ ದಿನ ಏನಾದರೂ ಒಂದು ಸಣ್ಣ ಪುಟ್ಟ ಎಡವಟ್ಟುಗಳಾಗ್ಬಿಟ್ರೆ ಏನು ಮಾಡೋದಕ್ಕೂ ಮನಸ್ಸಿರಲ್ಲ, ಏನೋ ಒಂಥರ ಅದು ಲೇಜಿ ಆಗಿಬಿಡುತ್ತೆ ಕೆಲಸ ಅಂತ ಹೇಳ್ಬೋದು. ಹಾಗೆಯೇ ದೇವ್ರ ಮನೇಲೂ ಅಷ್ಟೇ ಸಿಂಪಲಾಗಿ ಎಲ್ಲ ಫೋಟೋಗಳಿಗೂ ಒಂದೊಂದು ಹೂವನ್ನೇ ಇಟ್ಬಿಟ್ಟು, ಹಾಗೆ ದೇವ್ರಿಗೆ ಸ್ವಲ್ಪ ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಹಾಗೆ ಸ್ವಲ್ಪ ಬೆಲ್ಲ, ಬಾಳೆಹಣ್ಣು ಈ ರೀತಿ ಸ್ವಲ್ಪ ಇಟ್ಟು ಒಂದು ನೈವೇದ್ಯ ಇಟ್ಟು ಸಿಂಪಲಾಗೇ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಹಾಗೆ ಪೂಜೆ ಎಲ್ಲ ಮುಗ್ದಿದ ನಂತರ ಬೇವು ಬೆಲ್ಲ ತಿಂದ ಮೇಲೇ ಎಲ್ಲರೂ ಕೂಡ ನಾವು ಟಿಫನ್ನ ಮಾಡಿದ್ದು. ಪ್ರತಿ ವರ್ಷವೂ ಹಾಗೆಯೇ ಯಾವ ಹಬ್ಬದಲ್ಲಿ ಮಿಸ್ ಮಾಡ್ತೀನೋ ಏನೋ ಗೊತ್ತಿಲ್ಲ, ಆದರೆ ಯುಗಾದಿ ಹಬ್ಬದ ಟೈಮಲ್ಲಿ ಪೂಜೆ ಎಲ್ಲ ಮುಗಿಸಿ ಬೇವು ಬೆಲ್ಲ ತಿಂದ ನಂತರನೇ ನಾನು ಟಿಫನ್ ಮಾಡುವಂಥದ್ದು. ಪ್ರತಿ ವರ್ಷವೂ ಹಾಗೆಯೇ ಬೇವು ಬೆಲ್ಲ ಎಲ್ಲನೂ ಚೆನ್ನಾಗಿ ಕುಟ್ಟಿ ನಂತರ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಟ್ಟು ತಿನ್ನಿಸ್ತಾ ಇದ್ದೆ. ಈ ಸಲ ನೋಡೋಣ ಹಾಗೆ ಡೈರೆಕ್ಟ್ ತಿನ್ಸೋಣ ಅಂತ ಹೇಳಿಬಿಟ್ಟು ಕೊಟ್ಟೆ, ಪರವಾಗಿಲ್ಲ ತಿಂದರು ಅಂತ ಹೇಳ್ಬೋದು.
ಪೂಜೆ ಎಲ್ಲ ಮುಗೀತು. ಇವಾಗ ಗ್ಯಾಸ್ ಕೂಡ ಬಂತು. ಸೊ ಫಿಟ್ ಮಾಡಿಬಿಟ್ಟು ಇವಾಗ ಟಿಫನ್ ಮಾಡ್ತಾ ಇದ್ದೀವಿ. ಈ ರೀತಿ ಹಬ್ಬಗಳಲ್ಲಿ ಏನಾದರೂ ಗ್ಯಾಸ್ ಈ ರೀತಿ ಖಾಲಿ ಆಗ್ಬಿಟ್ರೆ ತುಂಬಾನೇ ಒಂದು ರೀತಿ ತಲೆ ಕೆಟ್ಟೋಗ್ಬಿಡುತ್ತೆ, ಬೇಜಾರಾಗ್ತಾ ಇರುತ್ತೆ. ಟಿಫನ್ಗೆ ದೋಸೆ ಹಿಟ್ಟಿತ್ತು. ಸೊ ದೋಸೆಗೆ ಕಡಲೆಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ ಸಿಂಪಲಾಗೇ. ಸೊ ಹುಡುಗರಿಗೂ ಕೂಡ ಹಾಕೊಟ್ಟಿದ್ದಾಯ್ತು. ಇವಾಗ ನಾನು ತಿಂದ್ಬಿಟ್ಟು ಮಧ್ಯಾಹ್ನ ಅಡುಗೆ ಪ್ರಿಪೇರ್ ಮಾಡ್ಕೋಬೇಕು ಇವಾಗ.
ಹಾಗೆಯೇ ಸ್ವಲ್ಪ ಎಲ್ಲ ಕೂತು ನಿಂತು ಆಯಿತು. ಹಾಗೆಯೇ ಇನ್ನು ಸ್ವಲ್ಪ ಕಣ್ಕನ ಕಲಸಿಡೋಣ, ಸ್ವಲ್ಪ ಒಬ್ಬಟ್ಟಿಗೆ ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ ಅಂತ ಹೇಳಿಬಿಟ್ಟು ಫಸ್ಟೇ ಕಣ್ಕನ ಕಲಸೋದಕ್ಕೆ ಹಿಟ್ಟೆಲ್ಲ ತೊಗೊಬಂದು ಕಲಿಸ್ತಾ ಇದ್ದೀನಿ. ಈ ರೀತಿ ಕಲಿಸ್ಬಿಟ್ರೆ ನಾನು ಮುಂಚೆನೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಕೊನೆಯಲ್ಲಿ ಒಬ್ಬಟ್ಟು ತಟ್ಟೋ ಟೈಮಲ್ಲಿ ಕಣ್ಕ ತುಂಬಾ ಚೆನ್ನಾಗಿ ರೆಡಿಯಾಗಿರುತ್ತೆ. ಹಾಗಾಗಿ ಮುಂಚೆನೇ ಕಲಸಿಟ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಸೈಡಲ್ಲಿ ಸ್ಟವ್ ಮೇಲೆ ಸ್ವಲ್ಪ ಕಡಲೆಬೇಳೆನೆಲ್ಲ ತೊಳೆದು ಇಡ್ತಾಯಿದ್ದೀನಿ. ಸ್ವಲ್ಪ ಅದನ್ನು ಕೂಡ ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕುಕ್ಕರ್ನಲ್ಲೇ ಹಾಕಿಡ್ತಾಯಿದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಹಾಗೆಯೇ ಅಡುಗೆ ರೆಸಿಪಿ ಅಂತ ನಾನು ಪೂರ್ತಿಯಾಗಿ ಏನು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಇದೆಲ್ಲ ಮಾಮೂಲಿ ಕಾಮನ್ ಅಡುಗೆ ಅಲ್ವಾ, ಹಾಗಾಗಿ ಯಾವುದನ್ನು ಕೂಡ ಮಾಡಿಲ್ಲ. ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇದ್ರ ಜೊತೆ ಸ್ವಲ್ಪ ಸಾಂಬಾರಿಗೆ ಅಂತ ಹೇಳಿ ಸ್ವಲ್ಪ ನುಗ್ಗೆಕಾಯಿ ತೊಗೊಂಡಿದ್ದೀನಿ. ನುಗ್ಗೆಕಾಯಿ ತುಂಬಾ ಇತ್ತು, ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಯಾವ ರೀತಿ ಮಾಡಿದ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಸಾಂಬಾರಿಗೆ ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ಸಾಂಬಾರಂತೂ.
ಕಿಚನಿಗೆ ಬಂದೆ. ಬಂದ ತಕ್ಷಣ ಇಂದ ಒಂದು ಟೂ ಇಂದ ತ್ರೀ ಅವರ್ಸ್ ಮೇಲೇ ನಿಂತಿದ್ದೆ ಒಳಗಡೆ. ಅದು ಇದು ಅದು ಇದು ಅಂತ ಬ್ಯಾಕ್ ಟು ಬ್ಯಾಕ್ ಕೆಲಸಗಳು ಇರ್ತಾಯಿದ್ವು. ಒಬ್ಬಳೇ ಮಾಡಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ ಈ ರೀತಿ ಸ್ವಲ್ಪ ಜಾಸ್ತಿ ಐಟಮ್ಸ್ಗಳೆಲ್ಲ ಮಾಡಬೇಕು ಅಂದಾಗ. ಆದರೂ ಹಬ್ಬದ ಟೈಮ್ಗಳಲ್ಲಿ ನನಗೆ ಈ ರೀತಿ ಸ್ವಲ್ಪ ಜಾಸ್ತಿ ಐಟಮ್ಸ್ಗಳು ಮಾಡಬೇಕು ಅಂದರೆ ರಿಸ್ಕ್ ತೊಗೋತೀನಿ. ಖುಷಿಯಾಗಿರುತ್ತೆ ನನಗೆ ಒಂದು ರೀತಿ ಹಬ್ಬದ ದಿನ ಅದು ಇದು ಮಾಡಬೇಕು ಅಂತ ಆಸೆ ಆಗ್ತಾ ಇರುತ್ತೆ. ಅದರಲ್ಲಿ ಮಧ್ಯ ಮಧ್ಯ ಹುಡುಗರುಗಳು ಬೇರೆ ಬರೋದು, ಅದು ಕೇಳೋದು ಇದು ಕೇಳೋದು, ನಾನು ಮಾತಾಡ್ಸೋದು, ತಲೆ ತಿನ್ನೋದು, ಈ ರೀತಿ ಮಾಡ್ತಾನೇ ಇದ್ದರು. ಅವ್ರ ಜೊತೆ ಮಾತಾಡಿ ಮಾತಾಡಿ ಸಾಕೇ ಆಗ್ಬಿಡ್ತು ನನಗಂತೂ.
ಸಿಂಕ್ ತುಂಬ ಪಾತ್ರೆಗಳು ತೊಳಿಬೇಕೆಲ್ಲ. ಅಡುಗೆ ಮನೇಲಂತೂ ಬಂದ್ಬಿಟ್ರಂತೂ ಎಲ್ಲ ಮಾಡಿ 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 ಸಿಂಕ್ ಒಳಗಡೆ ಹಾಕಿದ್ದಾಯ್ತು. ಇವಾಗ ನೆಕ್ಸ್ಟು ಪಾತ್ರೆ ತೊಳಿಬೇಕು ಫ್ರೆಂಡ್ಸ್. ನೀವೆಲ್ಲ ಹೇಗೆ ಮಾಡ್ತಾ ಇದ್ದೀರಾ ಯುಗಾದಿ ಹಬ್ಬ? ಗ್ರ್ಯಾಂಡ ನಿಮ್ಮ ಮನೇಲಿ ಹಬ್ಬ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹಬ್ಬಕ್ಕೂ ಕೂಡ ಏನೆಲ್ಲ ಅಡುಗೆ ಮಾಡಿದ್ರಿ ತಿಳಿಸಿ. ಮತ್ತು ಈ ಸಮ್ಮರ್ ಟೈಮಲ್ಲಂತೂ ಅಡುಗೆ ಮನೇಲಂತೂ ನಿಂತ್ಕೊಂಡು ಅಡುಗೆ ಮಾಡೋದಕ್ಕಾಗಲ್ಲ. ಮಾಮೂಲಿ ಟೈಮಲ್ಲೇ ಒಂದು ಕಾಲು ಗಂಟೆ, ಹಾಫ್ ಆನ್ ಅವರು. ನಾನಂತೂ ಇವತ್ತು ಗಂಟೆಗಟ್ಟಲೆ ನಿಂತಿದ್ದೀನಿ. ಕೆಲಸ ಅಂತೂ ಸಾಕ್ತಾನೆ ಇಲ್ಲ ಎಷ್ಟು ಮಾಡಿದ್ರು. ಸೊ ಇವತ್ತೇನೆ ಹಬ್ಬದ ದಿನನೇ ಗ್ಯಾಸ್ ಬೇರೆ ಖಾಲಿಯಾಗಿತ್ತು. ಅದನ್ನು ಗ್ಯಾಸ್ ಮತ್ತೆ ತಂದು ಫಿಟ್ ಮಾಡಿ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಇವಾಗ ರೆಡಿ ಆಯಿತು ಆಲ್ಮೋಸ್ಟ್. ಇನ್ನು ಒಬ್ಬಟ್ಟು ತಟ್ಟೋದೊಂದು ಕೆಲಸ ಪೆಂಡಿಂಗ್ ಇದೆ. ನೋಡ್ತಿರ್ಬೋದು ಫುಲ್ಲು ಸೆಕೆ ಒಳಗಡೆ ಅಂತೂ ನಿಂತ್ಕೊಳಕ್ಕಾಗ್ತಾ ಇಲ್ಲ.
ಇನ್ನು ಪಲ್ಯ ಅಂತ ಬಂದ್ಬಿಟ್ಟು ನಾನಿಲ್ಲಿ ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮ ರಿಷುಗೆ ತುಂಬಾ ಫೇವ್ರೇಟು ಅಂತ ಹೇಳ್ಬೋದು. ತುಂಬ ಇಷ್ಟಪಟ್ಟು ಕೇಳಿ ಮಾಡಿಸ್ಕೋತಾನೆ ಅವನು ಈ ಪಲ್ಯನ. ಹಾಗೆಯೇ ಇಲ್ಲಿ ಸ್ವಲ್ಪ ಹೆಸ್ರು ಬೇಳೆನೂ ಕೂಡ ನೆನೆಸಿ ಇಟ್ಕೊಂಡಿದ್ದೆ. ಅದರಲ್ಲೂ ಕೂಡ ಒಂದು ಸಿಂಪಲಾಗಿರುವಂಥ ಹೆಸ್ರು ಬೇಳೆನ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಈ ಟೈಮಲ್ಲಿ ತುಂಬಾ ದೇಹಕ್ಕೆ ತಂಪು. ಆಗಾಗ ಮಾಡ್ಕೊಂಡು ತಿಂತಾಯಿದ್ರೆ ನಿಜ ಈ ಟೈಮಲ್ಲಿ ತುಂಬ ಕಾಲು ಉರಿ ಬರೋದು ಅಥವಾ ಕಣ್ಣುರಿ ಬರೋದು ಈ ರೀತಿ ಎಲ್ಲ ಸಾಮಾನ್ಯವಾಗಿ ಆಗ್ತಾಯಿದೆ. ತುಂಬಾ ಅಷ್ಟು ಬಿಸಿಲಿದೆ ಅಂತ ಹೇಳ್ಬೋದು. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ದೇಹ ಕೂಡ ತುಂಬಾ ತಂಪಾಗಿರುತ್ತೆ. ಇನ್ನು ಕೆಲಸಗಳೆಲ್ಲ ಒಂದು ಕಡೆ ಆದರೆ ಇನ್ನು ಪಾತ್ರೆಗಳು ತೊಳೆಯೋದೇ, ಅದೆಲ್ಲ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ನನಗೂ ಹಾಗೆಯೇ ಇದೆಲ್ಲ ಮಾಡೋಷ್ಟರಲ್ಲಿ ಈ ಕಡೆ ನೋಡ್ತೀನಿ ಸಿಂಕ್ ತುಂಬ ಪಾತ್ರೆಗಳು ಹರಡ್ಬಿಟ್ಟಿದ್ದೀನಿ. ಇನ್ನು ಇದು ತೊಳಿಲಿಲ್ಲ ಅಂತಂದರೆ ಸಮಾಧಾನ ಆಗಲ್ಲ. ಫುಲ್ ಎಲ್ಲ ತೊಳೆದು ಇನ್ನೊಂದು ಸಲ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ಆಮೇಲೆ ಒಬ್ಬಟ್ಟು ತಟ್ಟೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ತೊಳೆದಿದ್ದಾಯಿತು.
ಒಬ್ಬಟ್ಟು ಸ್ವೀಟ್ ಅಂತ ಹೇಳಿದ್ರೆ ನಮ್ಮ ಮನೇಲಿ ರಿಷು ಮತ್ತು ನಾನು ಅಷ್ಟೇ ತಿನ್ನೋದು. ನವೀನ ಮೋಕ್ಷಿ ಮೋಕ್ಷಿ ಅಂತೂ ಒಂದು ತಿಂತಾನೆ ಅಂತ ಅಂದ್ಕೊಳ್ಳಿ, ನವೀನ ಅಂತೂ ಮುಟ್ಟು ಕೂಡ ನೋಡೋದಿಲ್ಲ ಒಬ್ಬಟ್ಟನ್ನ. ಆದರೂ ಹಬ್ಬದ ಸ್ಪೆಷಲಲ್ಲಿ ಸ್ವೀಟ್ ಇರಲೇಬೇಕಲ್ವ, ಹಾಗಾಗಿ ನಮಗೂ ಕೂಡ ಇಷ್ಟ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೀವಿ. ಅದರಲ್ಲೂ ಒಬ್ಬಟ್ಟಂತೂ ತುಂಬ ಪರ್ಫೆಕ್ಟಾಗಿ ಬರ್ತಾಯಿದೆ, ತುಂಬಾ ಚೆನ್ನಾಗಿ ಬಂತು. ಒಂದು ಒಬ್ಬಟ್ಟು ಹಾಳಾಗಿಲ್ಲ. ಮುಂಚೆನೇ ಹಿಟ್ಟೆಲ್ಲ ಕಲಸಿ ನಾದಿ ಇಟ್ಟಿದ್ನಲ್ವ, ಹಾಗಾಗಿ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ತಟ್ಟೋದಕ್ಕೂ ಕೂಡ ತುಂಬಾ ಈಸಿ ಇತ್ತು. ಹಾಗೆಯೇ ಎಲ್ಲ ಒಬ್ಬಟ್ಟುಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಪದೇ ಪದೇ ಅಡುಗೆ ಮನೆಗೆ ಬರ್ತಾಯಿದ್ರೆ ಬೇಜಾರಲ್ವಾ, ಹೇಗಿದ್ರೂ ಟೈಮ್ ಆಗಿದೆ, ಊಟ ಎಲ್ಲ ಮುಗಿಸ್ಕೊಳ್ಳೋಣ ಒಟ್ಟಿಗೆ ಅಂತ ಹೇಳಿಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆಯೇ ನಮ್ಮ ಮನೆ ಸ್ಪೆಷಲ್ ಅಂತ ಅಡುಗೆಗಳು ಈ ರೀತಿ ಇತ್ತು. ಒಬ್ಬಟ್ಟು, ಹೆಸರುಬೇಳೆ, ಆಲೂಗೆಡ್ಡೆ ಪಲ್ಯ, ಅನ್ನ, ಸಾಂಬಾರು ಇಷ್ಟು ರೆಡಿ ಮಾಡಿದ್ದು ನಾನು. ಇದಕ್ಕೇ ಒಂದು ಹಾಫ್ ಡೇ ಅಂತೂ ಕಳೆದೇ ಹೋಯಿತು ಅಂತ ಹೇಳ್ಬೋದು. ಹಾಗೆಯೇ ನುಗ್ಗೆಕಾಯಿ ಸಾಂಬಾರಿಗೆ ಏನು ಮಾಡಿದ್ದೀನಿ ನಾನು, ಕೊನೆ ತನಕನೂ ಒಗ್ಗರಣೆನೇ ಹಾಕೋದಕ್ಕೆ ಹೋಗಲಿಲ್ಲ, ನೋಡು ಇಲ್ಲ, ಅದನ್ನು ನಾನು ಒಗ್ಗರಣೆನೇ ಮರ್ತ್ಬಿಟ್ಟಿದ್ದೀನಿ. ಕೊನೆಯಲ್ಲಿ ಊಟ ಬಡಿಸ್ಕೊಳ್ಳೋ ಟೈಮಲ್ಲಿ ನಾನು ನೋಡಿ ಒಗ್ಗರಣೆನ ಹಾಕ್ಕೊಂಡೆ. ಸಾಂಬಾರಂತೂ ತುಂಬಾ ರುಚಿಯಾಗಿ ಬಂದಿತ್ತು. ಯಾವುದೇ ತರಕಾರಿ ಹಾಕಿದ್ರೂ ಅಷ್ಟೇ, ನುಗ್ಗೆಕಾಯಿ ಹಾಕಿದರೆ ಸಾಂಬಾರು ರುಚಿನೇ ಡಬಲ್ ಅಂತ ಹೇಳ್ಬೋದು.
Welcome back. ಇವತ್ತೆಲ್ಲ ಫುಲ್ ಅಡುಗೆ ಮನೆಯಲ್ಲೇ ಕೆಲಸ ಮುಗ್ದೋಯ್ತು. ಇವತ್ತೆಲ್ಲ ಅಡುಗೆ ಮನೆಯಲ್ಲೇ ಕೆಲಸ ಮುಗ್ದೋಯ್ತು ಫ್ರೆಂಡ್ಸ್. ಹಬ್ಬದ ದಿನ ಹಾಗೇನೆ ಖುಷಿ ಎಷ್ಟಿರುತ್ತೋ ಹಾಗೆ ಕೆಲಸನೂ ಕೂಡ ಮನೇಲಿ ಇದ್ದೇ ಇರುತ್ತೆ. ಸೊ ಫೈನಲಿ ಎಲ್ಲ ಕೆಲಸನೂ ಮುಗೀತು. ಇವಾಗ ಸ್ವಲ್ಪ ಮುಖ ತೊಳ್ಕೊಂಡು ದೇವರಿಗೆ ದೀಪ ಹಚ್ಚೋದು ಬಾಕಿ ಇದೆ. ಸೊ ಅದನ್ನು ಕಂಟಿನ್ಯೂ ಮಾಡ್ತೀನಿ ನಾನು. ಹಾಗೆ ಈ ವಿಡಿಯೋನು ಕೂಡ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಹಾಗೆ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. Take care.